ನಾನಿಲ್ಲಿ ಸ್ಟಫಿಂಗ್ಗೆ ಆಲೂಗೆಡ್ಡೆ, ಬಟಾಣಿ ಹಾಗೆ ಈರುಳ್ಳಿ ಆದಂತಹ ರೆಸಿಪಿ. ಮಧ್ಯಾಹ್ನ ಭರ್ಜರಿ ಊಟ ಮಾಡಿ ಸ್ವಲ್ಪ ಹೊರಗೆ. ನಾನು ಈ ಎರಡು ಪೀಸನ್ನು ತಂದಿರೋದು ಕಿಚನಲ್ಲಿ ಇಡುವ ಅಂತೇಳಿ. ಮಸಾಲೆ ಎಲ್ಲ ರೆಡಿ ಇದ್ದರೆ ಬೇಗನೆ ಆಗುವಂತಹ ರೆಸಿಪಿ ಇದು. ತುಂಬ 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 ಟೇಸ್ಟ್ ಆಗಿರುತ್ತೆ. ಎಲ್ಲರಿಗೂ ನಮಸ್ಕಾರ, ಮಾತೆಲ್ಲ ಸೊಲ್ಮೆಲು. ಇವತ್ತು ಸಂಡೇ, ಬೇಗ ಏನು ಏಳಲಿಕ್ಕೆ ಹೋಗಲಿಲ್ಲ. ಇವಾಗ 7 ಗಂಟೆ ಆಗಿದೆ, 7 ಕಳೆದಿದೆ. ಡೈಲಿ ರೂಟೀನ್ ಥರ ಇವತ್ತು ಕೂಡ ಅದೇ ರೂಟೀನ್, ಆದರೆ ಕ್ಲೀನಿಂಗ್ ಸ್ವಲ್ಪ ಜಾಸ್ತಿ ಇದೆ. ಯಾಕಂತಂದರೆ ನಿನ್ನೆ ಕ್ಲೀನಿಂಗ್ ಮಾಡಲಿಕ್ಕೆ ಆಗಲಿಲ್ಲ, ಟೈಮ್ ಇರಲಿಲ್ಲ. ನಮ್ಮ ಕಡೆ ಸೂರ್ಯನಾರಾಯಣ ದೇವಸ್ಥಾನ ಇದೆ, ಅಲ್ಲಿ ಜಾತ್ರೆ ಇತ್ತು. ನಿನ್ನೆ ಮಧ್ಯಾಹ್ನವೂ ಅಲ್ಲಿ ಹೋಗಿದ್ವಿ, ರಾತ್ರಿಯೂ ಹೋಗಿದ್ವಿ. ಯಾಕಂತಂದರೆ ಯಕ್ಷಗಾನ ಇತ್ತು, ಹಾಗಾಗಿ ರಾತ್ರಿ ಕೂಡ ಅಲ್ಲಿ ಹೋಗಿದ್ವಿ. ಮಧ್ಯಾಹ್ನ ಕೂಡ ಇತ್ತು, ರಾತ್ರಿ ಕೂಡ ಊಟ ಇತ್ತು. ನಿನ್ನೆ ರಾತ್ರಿ ಆಮ್ಲೆಟ್ ಮಾಡಿದ್ದೆ, ಹಾಗೆ ಸ್ವಲ್ಪ ಅನ್ನ ಮಾಡಲಿಕ್ಕಿತ್ತು. ಅನ್ನದ ನೀರೆಲ್ಲ ಚೆಲ್ಲಿತ್ತು, ಅದನ್ನು ನಿನ್ನೆ ಹಾಗೆ ಬಿಟ್ಟಿದ್ದೆ. ಇವತ್ತು ಬೆಳಿಗ್ಗೆ ಕ್ಲೀನ್ ಮಾಡುವ ಅಂತೇಳಿ. ನಿನ್ನೆ ಹೋಗಿ ಬರಬೇಕಿದ್ರೆ ಸುಸ್ತಾಗಿತ್ತು, ಸೀದಾ ಬಂದು ಮಲಗಿರೋದು. ಇವಾಗ ನಾನು ಪರಾಟ ಮಾಡ್ತಾ ಇದ್ದೇನೆ. ನಿನ್ನೆದು ಚಪಾತಿದು ಡೋ ಉಳಿದಿತ್ತು, ಅದಕ್ಕೆ ಇವಾಗ ಸೀದಾ ಚಪಾತಿ ಮತ್ತೊಂದು ಸಲ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ನಿನ್ನೆ ಕೂಡ ಮಾಡಿದ್ದೇನೆ. ಅದಕ್ಕೆ ಸ್ವಲ್ಪ ಚೇಂಜ್ ಮಾಡೋಣ ಅಂತೇಳ್ಬಿಟ್ಟು ಅದೇ ಡೋವಿಂದ ನಾನು ಪರಾಟ ಮಾಡ್ತಾ ಇದ್ದೇನೆ. ಪರಾಟ ಮಕ್ಕಳಿಗೆ ಒಂದೇ ಸಾಕಾಗುತ್ತೆ, ಯಾಕಂತಂದರೆ ಸ್ಟಫ್ ಮಾಡಿರ್ತೇವೆ, ಹಾಗೆ ತುಂಬ ಗೀ ಹಾಕಿರ್ತೇವೆ, ಅದರಲ್ಲೇ ಹೊಟ್ಟೆ ತುಂಬುತ್ತೆ. ಮತ್ತು ಇದಕ್ಕೆ ನೆಂಚ್ಕೊಳ್ಳೋದಕ್ಕೆ ಏನು ಬೇಕಾಗಿಲ್ಲ. ನಾನಿಲ್ಲಿ ಸ್ಟಫಿಂಗ್ಗೆ ಆಲೂಗೆಡ್ಡೆ, ಬಟಾಣಿ ಹಾಗೆ ಈರುಳ್ಳಿ ಮತ್ತು ಮಸಾಲ ಎಲ್ಲ ಮಸಾಲೆ ಹಾಕಿಬಿಟ್ಟು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿಬಿಟ್ಟು ಹಾಕ್ತೇನೆ. ಹಾಗಾಗಿ ನೆಂಚ್ಕೊಳ್ಳೋದಕ್ಕೆ ಏನು ಬೇಡ, ಮೊಸರು ಇದ್ದರೆ ಸಾಕಾಗುತ್ತೆ. ಇವತ್ತು ನಾನು ಮಾಡಿದಂತಹ ರೆಸಿಪಿ ತುಂಬ ಟೇಸ್ಟ್, ಹಾಗೆ ತುಂಬ ಬೇಗ ಆಗುತ್ತೆ. ಮಸಾಲೆ ಎಲ್ಲ ರೆಡಿ ಇದ್ದರೆ ಕ್ವಿಕ್ ಅಂತ 15 ಮಿನಿಟ್ಸಲ್ಲಿ ನಿಮಗೆ ಚಿಕನ್ ಕರಿ ರೆಡಿ ಆಗುತ್ತೆ. ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ಹುರ್ಕೋತಾ ಇದ್ದೇನೆ. ಕ್ರಿಸ್ಪಿ ಆಗೋ ತನಕ ಹುರ್ಕೋಬೇಕು. ನಾನಿಲ್ಲಿ ಪೌಡ್ರನ್ನೆಲ್ಲ ಮನೆಯಲ್ಲೇ ಮಾಡ್ಕೋತಾ ಇದ್ದೇನೆ, ಅದರಲ್ಲೇ ಇವತ್ತು ಚಿಕನ್ ಕರಿನ ಮಾಡ್ತಾ ಇದ್ದೇನೆ. ತಣ್ಣಗಾದ ನಂತರ ಇದನ್ನು ನಾನು ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಇವಾಗ ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಇವಾಗ ಇದಕ್ಕೆ ಕೊತ್ತಂಬರಿ ಬೀಜ ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಬೀಜದ ಕಲರ್ ಕೂಡ ಚೇಂಜ್ ಆಗೋ ತನಕ ಹುರ್ಕೋಬೇಕು. ನೋಡಿ, ಇಷ್ಟ ಆಗಿದೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ನಂತರ ಜೀರಿಗೆಯನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಇದು ಕೂಡ ಕಲರ್ ಚೇಂಜ್ ಆಗುತ್ತೆ, ಘಮ್ ಅಂತ ಸ್ಮೆಲ್ ಬರುತ್ತೆ. ಅಷ್ಟರ ತನಕ ಹುರ್ಕೋಬೇಕು. ನಾನಿಲ್ಲಿ ಮಸಾಲ ಪೌಡರ್ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೇನೆ, ಯಾಕಂತಂದರೆ ಬೇರೆ ಏನಾದರೂ ಪದಾರ್ಥ ಮಾಡೋದಕ್ಕೆ ನಮಗೆ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಜಾಸ್ತಿ ಮಾಡ್ತಾಯಿದ್ದೇನೆ. ಮತ್ತು ಅದನ್ನು ಬೇರೆ ಡಬ್ಬದಲ್ಲೇ ತೆಗೆದಿರ್ತೇನೆ. ನನಗೆ ಇವತ್ತು ಚಿಕನ್ ಕರಿ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡ್ತಾಯಿದ್ದೇನೆ. ಇವಾಗ ಹುರ್ಕೊಂಡಂತಹ ಮೆಣಸನ್ನು ಮಿಕ್ಸಿಗೆ ಹಾಕ್ತಾಯಿದ್ದೇನೆ.
ತುಂಬ ನೈಸಾಗಿ ಕಡಿಬೇಕು. ನಾನಿಲ್ಲಿ ಮೆಣಸನ್ನು ಜಾಸ್ತಿ ಹುರ್ಕೊಂಡಿದ್ದೇನೆ, ಹಾಗಾಗಿ 2-3 ಸಲ ಮಿಕ್ಸಿಯಲ್ಲಿ ಹಾಕೋಬೇಕಾಗತ್ತೆ. ನೋಡಿ, ಇಷ್ಟರಲ್ಲಿ ಇಷ್ಟು ಪೌಡರ್ ಆಗಿದೆ. ಇದನ್ನು ಇವಾಗ ಎತ್ತಿಡಬೇಕು. ಎಲ್ಲ ಪೌಡ್ರುಗಳನ್ನು ನೀವು ನೋಡ್ತಾ ಇರ್ಬೋದು. ಇವಾಗ ಇದಕ್ಕೆ ತೆಂಗಿನ ಹಾಲು ಬೇಕು, ಹಾಗಾಗಿ ನಾನು ಎಳೆದು ತೆಂಗಿನಕಾಯನ್ನು ತೊಗೊಂಡಿದ್ದೇನೆ. ಎಳೆದು ತೆಂಗಿನಕಾಯನ್ನು ತುರಿದು ಬಿಟ್ಟು ಅದರ ಹಾಲನ್ನು ತೆಗೆದಿದ್ದೇನೆ. ಇವಾಗ ಒಂದು ಬಾಣಲೆಗೆ, ದೊಡ್ಡ ಬಾಣಲೆಗೆ ತೆಂಗಿನೆಣ್ಣೆ ಹಾಕಿಬಿಟ್ಟು ಅದರಲ್ಲಿ ಇವಾಗ ಈರುಳ್ಳಿಯನ್ನು ಫ್ರೈ ಮಾಡ್ಕೋತಾ ಇದ್ದೇನೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ಇಲ್ಲಿ ನಾನು ಟೊಮೆಟೊ ಹಾಕ್ತಾಯಿದ್ದೇನೆ. ನಾನಿಲ್ಲಿ 3 ಟೊಮೆಟೊ ಪ್ಯೂರಿಯನ್ನು ಮಾಡಿಬಿಟ್ಟು ಹಾಕ್ತಾಯಿದ್ದೇನೆ. ಅದರ ಜೊತೆಗೆ ಮನೆಯಲ್ಲೇ ಮಾಡಿದಂತಹ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಕೂಡ ಹಾಕ್ಕೊಂಡಿದ್ದೇನೆ. ಟೊಮ್ಯಾಟೊ ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರ ಹಸಿ ವಾಸನೆ ಹೋಗೋ ತನಕ ಫ್ರೈ ಆಗಬೇಕು. ಟೊಮ್ಯಾಟೊ ಎಷ್ಟು ಫ್ರೈ ಆಗುತ್ತೆ ಅಷ್ಟು ನಮಗೆ ಕರಿ ಟೇಸ್ಟ್ ಕೊಡುತ್ತೆ. ಇವಾಗ ನಾನು ಇಲ್ಲಿ ದೊಡ್ಡ ಸ್ಪೂನಲ್ಲಿ 2 ಸ್ಪೂನು ಬ್ಯಾಡಗಿ ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ದೊಡ್ಡ ಸ್ಪೂನು ಕೊರಿಯಾಂಡರ್ ಪೌಡ್ರ್ ಅಂದರೆ ಕೊತ್ತಂಬರಿ ಪೌಡ್ರ್ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ದೊಡ್ಡ ಸ್ಪೂನು ಜೀರಿಗೆ ಪೌಡ್ರನ್ನ ಹಾಕ್ಕೊಂಡಿದ್ದೇನೆ. 1 ಟೀ ಸ್ಪೂನು ಹಳದಿ ಪೌಡ್ರ್ ಹಾಕ್ಕೊಂಡಿದ್ದೇನೆ. ಹಾಕಿದಂಥ ಪೌಡ್ರನ್ನು ಜಾಸ್ತಿ ಫ್ರೈ ಮಾಡಬೇಕಂತ ಏನಿಲ್ಲ, ಯಾಕಂತಂದರೆ ಆಲ್ರೆಡಿ ನಾನು ಇದನ್ನು ಫ್ರೈ ಮಾಡಿಬಿಟ್ಟು ಪುಡಿ ಮಾಡಿರೋದು. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಪೌಡರೆಲ್ಲ ಸ್ವಲ್ಪ ಸೀದ್ ಹೋದ ಸ್ಮೆಲ್ ಬರುತ್ತೆ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಇವಾಗ ನಾನು ಒಂದು ದೊಡ್ಡ ಕಪ್ಪಲ್ಲಿ ಮೊಸರನ್ನು ಹಾಕ್ಕೊಂಡಿದ್ದೇನೆ. ಮೊಸರು ಮಾತ್ರ ಫ್ರೆಶ್ ಆಗಿರಬೇಕು, ನೆನ್ನೆದು ಮೊನ್ನೆದೆಲ್ಲ ಹುಳಿ ಬಂದಿರುತ್ತೆ, ಹಾಗಾಗಿ ಅದನ್ನು ಹಾಕೋಬೇಡಿ. ನಾವು ಆಲ್ರೆಡಿ ಟೊಮೆಟೊ ಹಾಕಿರೋದ್ರಿಂದ ಹುಳಿ ಬಂದಂಥ ಮೊಸರು ಹಾಕಿದರೆ ಜಾಸ್ತಿ ಹುಳಿ ಆಗುತ್ತೆ. ಮೊಸರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೇನೆ. ನಾನಿಲ್ಲಿ ಪಿಂಕ್ ಸಾಲ್ಟನ್ನು ಹಾಕಿರೋದು. ಪಿಂಕ್ ಸಾಲ್ಟ್ ಖಾರ ಕಡಿಮೆ ಇರುತ್ತೆ, ಹಾಗಾಗಿ ಜಾಸ್ತಿನೇ ಉಪ್ಪು ಹಾಕೋಬೇಕಾಗತ್ತೆ. ಪುಡಿ ಉಪ್ಪಾದರೆ ಖಾರ ಜಾಸ್ತಿ ಇರುತ್ತೆ, ಹಾಗಾಗಿ ಸ್ವಲ್ಪನೇ ಸಾಕಾಗತ್ತೆ. ಇವಾಗ ಚೆನ್ನಾಗಿ ಕಲಸ್ತಾ ಇದ್ದೇನೆ. ನೀವು ನೋಡ್ಬೋದು ಮಸಾಲ ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಡ್ರೈ ಚಿಕನ್ ಬೇಕಿದ್ದರೆ ಹಾಲು ಹಾಕುವ ಮುಂಚೆನೇ ಚಿಕನನ್ನು ಹಾಕಬೇಕು, ಆಗ ಸೂಪರಾಗಿರುತ್ತೆ. ನನಗೆ ಇಲ್ಲಿ ಗ್ರೇವಿ ಬೇಕು, ಹಾಗಾಗಿ ನಾನು ತೆಂಗಿನ ಹಾಲನ್ನು ಹಾಕ್ತಾ ಇದ್ದೇನೆ. ನಾನು ಡ್ರೈ ಚಿಕನ್ ಕೂಡ ಮಾಡ್ತೇನೆ, ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ತೆಂಗಿನ ಹಾಲು ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ಇವಾಗ ನಾನು ಚಿಕನ್ ಹಾಕ್ತಾ ಇದ್ದೇನೆ. ನಾನಿಲ್ಲಿ 2 kg ಚಿಕನನ್ನು ತೊಗೊಂಡಿದ್ದೇನೆ. ಎಲ್ಲ ಚಿಕನ್ ಹಾಕಿದ ನಂತರ ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಮಿಕ್ಸ್ ಮಾಡಿದ ನಂತರ ಇವಾಗ ಮೇಲೆ ಕಸೂರಿ ಮೇಥಿಯನ್ನು ಹಾಕ್ತಾ ಇದ್ದೇನೆ. ಕಸೂರಿ ಮೇಥಿ ಅಗತ್ಯ ಏನೂ ಇಲ್ಲ, ಆದರೆ ನಾನಿಲ್ಲಿ ಮೆಂತ್ಯ ಹಾಕ್ಕೊಂಡಿಲ್ಲ. ನನಗೆ ಚಿಕನಿಗೆ ಮೆಂತ್ಯ ಇದ್ದರೆ ಚೆನ್ನಾಗಾಗುತ್ತೆ, ಹಾಗಾಗಿ ನಾನಿಲ್ಲಿ ಮೆಂತ್ಯ ಬದಲಾಗಿ ಕಸೂರಿ ಮೇಥಿನ ಹಾಕೋತಾ ಇದ್ದೇನೆ. ನೋಡಿ, ಇವಾಗ ಚಿಕನ್ ಕರೆಕ್ಟಾಗಿ ಬೆಂದಿದೆ. ಸಾಧಾರಣ 15 ನಿಮಿಷದಲ್ಲಿ ಚಿಕನ್ ಕರಿ ರೆಡಿಯಾಗಿದೆ. ತುಂಬಾ ರುಚಿಯಾದಂತಹ ಚಿಕನ್ ಕರಿ ರೆಡಿಯಾಗಿದೆ. ನಾನಿಲ್ಲಿ ಎಳೆಯ ತೆಂಗಿನಕಾಯಿಯ ಹಾಲನ್ನು ಹಾಕಿದ್ದೇನೆ, ಹಾಗಾಗಿ ರುಚಿ ಮಾತ್ರ ಅಲ್ಟಿಮೇಟ್ ಆಗಿತ್ತು, ತುಂಬಾ ಟೇಸ್ಟಾಗಿ ಬಂದಿತ್ತು. ಕೋಳಿ ರೊಟ್ಟಿಗಂತೂ ಹೇಳಿದ ಮಾಡಿಸಿದಂತಹ ರೆಸಿಪಿ ಇದು.
ಸ್ವಲ್ಪ ಗ್ರೇವಿನ ಜಾಸ್ತಿಯೇ ಮಾಡಿದೆ, ಯಾಕಂತಂದರೆ ನೆಕ್ಸ್ಟ್ ಡೇಗೆ ಅದನ್ನು ನಾಳೆಗೆ ಏನಾದ್ರು ನೀರು ದೋಸೆ, ಇಡ್ಲಿ ಆ ಥರ ಮಾಡಿದರೆ ಏನಾದರೂ ಮಾಡ್ತೇನೆ ಅಂತ ಅಂದ್ಕೊಂಡಿದ್ದೇನೆ. ಆ ಥರ ಏನಾದ್ರು ಮಾಡಿದರೆ ಆ ಸಾರು ಸಖತ್ತಾಗಿರುತ್ತೆ.
ನಮ್ಮ ಕಡೆ ಅಂದರೆ ಮಂಗಳೂರು ಕಡೆ ಎಲ್ಲ ಚಿಕನ್ ಸಾರು ಮಾಡೋದಾದರೆ ಸ್ವಲ್ಪ ಜಾಸ್ತಿ ಹೊತ್ತೇ ಟೈಮ್ ಹಿಡೀತದೆ. ಇವತ್ತು ನಾನು ಮಾಡಿರುವಂಥದ್ದು ಸೇಮ್ ಮಸಾಲ, ಆದರೆ ಪೌಡ್ರ್ ಮಾಡಿಬಿಟ್ಟು ತುಂಬಾ ಈಸಿ ಆಗುತ್ತೆ. ಮಧ್ಯಾಹ್ನ ಭರ್ಜರಿ ಊಟ ಮಾಡಿಬಿಟ್ಟು ಹೊರಗಡೆ ಗಾಳಿ ತೊಗೊಳ್ಲಿಕ್ಕೆ ನಾವು ಕೂತಿದ್ವಿ.
ಹಸ್ಬೆಂಡ್ ಮತ್ತು ಮಕ್ಕಳು ಮೇಲೆ ಟೆರಸಲ್ಲಿ ಕ್ಲೀನ್ ಮಾಡ್ತಾಯಿದ್ರು. ಮತ್ತು ಅವರನ್ನು ನೋಡಿಬಿಟ್ಟು ನಾನು ಮೇಲೆ ಬಂದೆ. ಅಷ್ಟೊತ್ತಿಗೆ ಸಾಧಾರಣ ಕ್ಲೀನ್ ಮಾಡಿ ಆಗಿದೆ ಅವರು.
ನಿನ್ನೆ 2 ವಿಡಿಯೋ ಇದೆ, ಆ ವಿಡಿಯೋವನ್ನು ಈ ವಿಡಿಯೋದ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ.
ಒಂದು ಪಾಟ್ ಇಡೋದಕ್ಕೆ ಅಂತೇಳಿ ಹ್ಯಾಂಗಿಂಗ್ ಮಾಡಿದ್ವಿ. ಹಾಗೆ ನಿನ್ನೆ ರಾತ್ರಿ ಯಕ್ಷಗಾನ ನೋಡಲಿಕ್ಕೆ ಹೋಗಿದ್ವಿ. ಅದರ ಚಿಕ್ಕ ಚಿಕ್ಕ ವೀಡಿಯೋ ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ, ನೀವು ಕೂಡ ನೋಡ್ಕೊಂಬನ್ನಿ. ನಾನು ಈ 2 ಪೀಸನ್ನು ತಂದಿರೋದು ಕಿಚನಲ್ಲಿ ಇಡುವ ಅಂತೇಳಿ, ಕಿಚನಲ್ಲಿ plant ಇಡೋದಕ್ಕೆ ಅಂತ ತೊಗೊಬಂದಿರೋದು. ಆದರೆ ಇವಾಗ ಕೊನೆ ಮೂಮೆಂಟಲ್ಲಿ ಪ್ಲ್ಯಾನ್ ಚೇಂಜ್ ಆಯಿತು, ಹೊರಗಡೆ ಹಾಕುವ ಅಂತಾಯಿತು. ಇಲ್ಲಿ ಒಂದು ಪೀಸಲ್ಲಿ 2 ಅಥವಾ 3 ಪಾಟ್ ಇಡ್ಬೋದು, ಚಿಕ್ಕ ಚಿಕ್ಕ ಪಾಟ್ ಇಡ್ಬೋದು. ಮಾಡಬೇಕಿದ್ರೆ plant ರೆಡಿಯಾಗಿರಲಿಲ್ಲ, ಬಟ್ ನನಗೆ ಐಡಿಯಾ ಬಂದಿತ್ತು ಅಷ್ಟೇ. ನಾನು ಮನೆಯೊಳಗೆ ಅಂದರೆ ಕಿಚನಲ್ಲಿ ಇಡಬೇಕಿದ್ರೆ ಮನಿ ಪ್ಲ್ಯಾಂಟ್ ಇರ್ತಿದ್ರೆ ನಾನು 3 ಮನಿ ಪ್ಲ್ಯಾಂಟನ್ನು ಗ್ರೋ ಮಾಡ್ತಾಯಿದ್ದೆ ಬಾಟ್ಲಲ್ಲಿ, ಅದನ್ನು ಇಡಬೇಕಂತ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ಹೊರಗಡೆ ಆ ಥರ ಇಡಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಪ್ಲಾಂಟೇ ತರುವ ಅಂತ ಐಡಿಯಾ ಮಾಡಿದ್ದೇನೆ. ಮತ್ತೆ ಹೋಗಿ ತಗೊಂಬರ್ಬೇಕಂತೇಳಿ. ಪಾಟ್ ಇಟ್ಟರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ನನಗದು ತುಂಬಾ ಇಷ್ಟ ಆಯಿತು. ಇನ್ನೆರಡು ಈ ಥರ ತಂದುಬಿಟ್ಟು ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಇದಕ್ಕೇನು ಖರ್ಚಾಗಲಿಲ್ಲ, ಖಾಲಿ ಅಲ್ಲಿ ಸ್ಕ್ರೂ ಥರ ಟೈಟ್ ಮಾಡ್ತಾ ಇದ್ದಾರಲ್ಲ, ಹುಕ್ ಇದೆಯಲ್ಲ, ಅದಕ್ಕೆ ಮಾತ್ರ ಒಂದಕ್ಕೆ 10 ರುಪೀಸ್, ಬಾಕಿ ಎಲ್ಲ ಇದ್ದದ್ದೇ. ಅದಕ್ಕೇನು ನಾವು ಆಲ್ಟ್ರೇಷನ್ ಮಾಡಲಿಕ್ಕೆ ಹೋಗಲಿಲ್ಲ. ಇದಕ್ಕೆ ಹಗ್ಗ ಮಾತ್ರ ಚೆನ್ನಾಗಿರೋದು ಬೇಕಾಗತ್ತೆ, ಅಂದರೆ ನಾವು ಹೊರಗಡೆ ಹಾಕಬೇಕಿದ್ರೆ ಇದರ ಜೊತೆಗೆ ಹಗ್ಗದ ಲುಕ್ ಕೂಡ ಚೆನ್ನಾಗಿ ಕಾಣಬೇಕಲ್ಲ. ನನ್ನ ಹತ್ರ ಹಗ್ಗ ಆಲ್ರೆಡಿ ಇತ್ತು. ಆ್ಯಕ್ಚುಲಿ ನಾನು ಬಟ್ಟೆ ಒಣಗಲಿಕ್ಕೆ ಹಾಕಲಿಕ್ಕೆ ಅಂತ ತಂದಿರೋದು, ಅದು ಚೆನ್ನಾಗಿತ್ತು, ಹಾಗಾಗಿ ನಾನು ಅದನ್ನು ಯೂಸ್ ಮಾಡಲಿಕ್ಕೆ ಹೋಗಲಿಲ್ಲ. ಇವಾಗ ಅದು ಯೂಸ್ ಆಗ್ತಿದೆ. ತುಂಬ ಚೆನ್ನಾಗಿರುವಂತಹ ಒಂದು ಹಗ್ಗ ಅಂತ ಹೇಳ್ಬೋದು. ಕಲರ್ ಕೂಡ ತುಂಬ ಚೆನ್ನಾಗಿದೆ, ಡಾರ್ಕ್ ಬ್ಲೂ. ಪಾಟನ್ನು ಸೀದಾ ತಂದು ಹಲಗೆ ಮೇಲೆ ಇಡಬಾರ್ದು, ಯಾಕಂತಂದರೆ ಇದು ಮರ, ನೀರು ಬಿದ್ದರೆ ಹಾಳಾಗತ್ತೆ. ಅದಕ್ಕೆ ನಾನು ಏನು ಮಾಡ್ತೇನೆ ಅಂತಂದರೆ, ಈಗ plant ತೊಗೊಂಬರ್ಬೇಕಿದ್ರೆ ಅದರ ಜೊತೆಗೊಂದು ಪಾಟ್ ಕೊಡ್ತಾರೆ, ಬ್ಲ್ಯಾಕ್ ಕಲರ್ ಇದೆ, ಅದೇನಷ್ಟು ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೆ ನಾನು ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಿದು ಪಾಟ್ ಮತ್ತೊಂದು ಪರ್ಚೇಸ್ ಮಾಡ್ತೇನೆ, ಅದರೊಳಗೆ ಇದನ್ನು ಇಡ್ತೇನೆ. ಆಗ ನಮಗೆ ನೀರೆಲ್ಲ ಹಾಕಲಿಕ್ಕೆ ಈಸಿ ಆಗುತ್ತೆ. ಮತ್ತು ಉಳಿದಂತಹ ನೀರು ಅಡಿಯಲ್ಲಿ ಇರುತ್ತಲ್ಲ, ಅದು ಪಾಟಲ್ಲೇ ಇರುತ್ತೆ. ಬೇಕಿದ್ದರೆ ಅದರಲ್ಲೇ ಇಡ್ಬೋದು, ಇಲ್ಲ ಅಂತಂದರೆ ಬಿಸಾಕ್ಬೋದು. ನಾನು ಈ ವಿಡಿಯೋನ ಫುಲ್ ತೋರಿಸ್ತಾ ಇದ್ದೇನೆ, ಯಾಕಂತಂದರೆ ನಿಮಗೆ ಕೂಡ ಐಡಿಯಾ ಬರುತ್ತೆ. ಯಾರು ಬೇಕಾದರೂ ಮಾಡ್ಕೋಬೋದು, ಏನಿಲ್ಲ. ನಿಮಗೆ ನೋಡಿದರೆ ಗೊತ್ತಾಗುತ್ತೆ, ಇದರಲ್ಲಿ ತುಂಬ ಕೆಲಸ ಏನಿಲ್ಲ, ಲೇಡೀಸ್ ಕೂಡ ಮಾಡ್ಬೋದು. ನನಗೆ ಕ್ಯಾಮರಾ ಹಿಡಿಲಿಕ್ಕಿತ್ತು, ಹಾಗಾಗಿ ನನ್ನ ಹಸ್ಬೆಂಡ್ ಮಾಡ್ತಾ ಇದ್ದಾರೆ.
ಮೆಷರ್ಮೆಂಟ್ ಮಾತ್ರ ಸರಿಯಾಗಿರಬೇಕು.
ನಮಗೆ ಈ ಹ್ಯಾಂಗಿಂಗ್ ಲಾಂಗ್ ಲಾಸ್ಟ್ ಬೇಕಿದ್ದರೆ ಜಾಗ್ರತೆ ಮಾಡಬೇಕು, ಅಂದರೆ ನೀರು ಬೀಳದ ಹಾಗೆ ನೋಡ್ಕೋಬೇಕು. ನೀರು ಬಿದ್ದರೂ ಕೂಡ ಏನು ಆಗದ ಹಾಗೆ ವಾರ್ನಿಷ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಕೊಟ್ಟರೆ ಲಾಂಗ್ ಲಾಸ್ಟಿಂಗ್ ಬರ್ತದೆ.
ನನಗೆ ಸದ್ಯಕ್ಕೆ ಇಷ್ಟು ಸಾಕು. ಇವಾಗ ಹಸ್ಬೆಂಡ್ನ ಹ್ಯಾಂಗ್ ಮಾಡ್ತಾ ಇದ್ದಾರೆ. ನಿಮಗೆ ಇದರಲ್ಲಿ ಹಗ್ಗ ಉಂಟಲ್ಲ, ಅಷ್ಟು ಚೆಂದ ಕಾಣೋದಿಲ್ಲ. ಇವಾಗ ಡೈರೆಕ್ಟ್ ನೋಡಿದರೆ ತುಂಬ ಚೆನ್ನಾಗಿರುವಂಥ ಹಗ್ಗ. ಹಗ್ಗ ತುಂಬ ಅಟ್ರಾಕ್ಟಿವ್ ಆಗಿದೆ. ಕ್ಯಾಮ್ರಾದಲ್ಲಿ ಅಷ್ಟೇನು ನಿಮಗೆ ಫೋಕಸ್ ಕಾಣೋದಿಲ್ಲ. ಡಾರ್ಕ್ ಬ್ಲೂ ಗ್ಲಾಸಿ ಫಿನಿಶ್ ಇದೆ ಮತ್ತು ಲಾಂಗ್ ಲಾಸ್ಟಿಂಗ್ ಬರುತ್ತೆ, ಅಷ್ಟು ಗಟ್ಟಿ ಇದೆ. ನನಗೆ ಮನೆ ಚೆಂದ ಕಾಣಿಸೋದು ತುಂಬಾ ಇಷ್ಟ. ಸ್ವಂತ ಮನೆ ಇದ್ದರೆ ಈ ಥರ ಎಲ್ಲ ಮಾಡ್ಕೋಬೋದು. ಬಾಡಿಗೆ ಮನೆ ಇದ್ದರೆ ಸ್ವಲ್ಪ ಕಷ್ಟನೇ, ಯಾಕಂತಂದರೆ ಈ ಥರ ಎಲ್ಲ ಮಾಡಿದರೆ ಬಿಟ್ಟೇ ಹೋಗಬೇಕಾಗತ್ತೆ. ಬೇರೆ ಮನೆಯಲ್ಲಿ ಜಾಗ ಇದ್ದರೆ ಆಯಿತು, ಇಲ್ಲ ಅಂತಂದರೆ ಇದೆಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ.
ನಾನು ಆಲ್ರೆಡಿ ಹೇಳಿದ್ದೆ, ಈ ವಿಡಿಯೋ ಜೊತೆ ಮತ್ತೊಂದು ವಿಡಿಯೋ, ನಿನ್ನೆದೇ ವಿಡಿಯೋನ ಶೇರ್ ಮಾಡ್ತಾ ಇದ್ದೇನೆ ಅಂತೇಳಿ. ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ರಾತ್ರಿ ಯಕ್ಷಗಾನ ಮೇಳ, ಮೇಳದವರದ್ದು ದೇವಿ ಮಹಾತ್ಮೆ ಆಟ ತುಂಬ ಚೆನ್ನಾಗಾಗುತ್ತೆ.
ಕಟೀಲು ನಮಗೆ ಅಂದರೆ ನನಗೆ ಅಲ್ಲ, ಹೆಚ್ಚು ಜನಗೆ ಕಟೀಲು ಮಹಾತ್ಮೆ ಅಂದರೆ ದೇವಿ ಮಹಾತ್ಮೆಯಲ್ಲಿ ಇಷ್ಟವಾಗುವಂಥದ್ದು ಒಂದು ಮಹಿಷ ಮರ್ದಿನಿ, ಅಂದರೆ ದೇವಿ ಮಹಿಷನನ್ನು ವಧೆ ಮಾಡುವಂತಹದ್ದು. ಹಾಗೆ ಮಹಿಷನ ತಾಯಿ ಮಾಲಿನಿ ಕರಿಬೇಕಿದ್ರೆ ಮಗನೇ ಅಂತ, ಮಗನೇ ಮಹಿಷ ಅಂತ ಕರಿಬೇಕಿದ್ರೆ ಮಹಿಷ ಬರುವಂತಹ ಒಂದು ಸೀನ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಾಗುತ್ತೆ. ತಾಯಿ ಕರೆಯುವಾಗ ಮಹಿಷ ಬರುವಂತಹ ಸೀನ್ ಇದೆಯಲ್ಲ, ತುಂಬ ಪಟಾಕಿ ಹೊಡಿತಾರೆ ಆ ಹೊತ್ತಿಗೆ. ಹಾಗೆ ಬೆಂಕಿ ಹಾಕುವಂಥದ್ದು, ಬ್ಯಾಂಡ್ ವಾದ್ಯ ಎಲ್ಲ ಇರುತ್ತೆ. ಹಾಗೆ ಚೌಕಿ ಅಂದರೆ ನಾವು ಚೌಕಿ ಹತ್ತಿರ ಸ್ವಲ್ಪ ಕೂತಿದ್ವಿ, ಹಾಗಾಗಿ ಚೌಕಿಯಲ್ಲಿ ಅಂದರೆ ವೇಷ ಹಾಕ್ತಾರಲ್ಲ, ಆ ಟೆಂಟ್ ಹಾಕ್ತಾರೆ, ಆ ಜಾಗಕ್ಕೆ ಚೌಕಿ ಅಂತ ಕರಿತೇವೆ. ಅಲ್ಲಿ ಕೂಡ ನಾನು ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೇನೆ, ಒಳಗಡೆ ಏನು ಶೂಟ್ ಮಾಡಲಿಕ್ಕೆ ಹೋಗಲಿಲ್ಲ. ದೇವಿಯ ಪಾತ್ರಧಾರಿಗಳು ಹೊರಗಡೆ ಟೆಂಟ್ ಹೊರಗಡೆ ಕೂತಿದ್ರು. ಅವರದ್ದು ಎಂಟ್ರಿ ಇರಬೇಕಿದ್ರೆ ಅಲ್ಲಿ ಬಂದು ಆಲ್ರೆಡಿ ರೆಡಿ ಆಗಿದ್ದರು. ಅವರ ಜೊತೆ ಒಂದು ಫೋಟೋ ತೆಗೆದಿದ್ದೇವೆ. ಅದು ಬಿಟ್ಟು ನಾನು ವೀಡಿಯೋ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ನಿಮಗೆ ಅಲ್ಲಿ ಪಕ್ಕದಲ್ಲಿ ಉಯ್ಯಾಲೆ ಕಾಣ್ಬೋದು. ಅದರಲ್ಲಿ ದೇವಿ ತೂಗುವಂತಹ ಒಂದು ದೃಶ್ಯ ಇದೆ, ಅದು ಕೂಡ ತುಂಬ ಚೆನ್ನಾಗಾಗತ್ತೆ. ಅದು ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲುವುದಿಲ್ಲ, ಅಷ್ಟು ಚೆನ್ನಾಗಾಗತ್ತೆ. ಯಕ್ಷಗಾನದಲ್ಲಿ ಈ ದೃಶ್ಯವನ್ನು ಹೆಚ್ಚು ಜನರು ನೋಡಲಿಕ್ಕೆ ಬಯಸ್ತಾರೆ. ದೇವಿ ಮಹಾತ್ಮೆ ಆಟದಲ್ಲಿ, ಯಕ್ಷಗಾನದಲ್ಲಿ ಈ ಮೂರು ದೃಶ್ಯವನ್ನು ಯಾರೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ಹೆಚ್ಚಾಗಿ ಈ ಮೂರು ದೃಶ್ಯವನ್ನು ನೋಡೋದಕ್ಕೆ ಅಂತಲೇ ಜನ ಜಾಸ್ತಿಯಾಗಿ ಸೇರಿರ್ತಾರೆ.
ನನಗೆ ಯಕ್ಷಗಾನ ನೋಡಲಿಕ್ಕೆ, ನಾಟಕ ನೋಡಲಿಕ್ಕೆ ತುಂಬ ಆಸಕ್ತಿ. ನಮ್ಮ ಕಡೆ ಎಲ್ಲ ಜಾಸ್ತಿ ಯಕ್ಷಗಾನ ನೋಡ್ತಾರೆ. ಇವಾಗದು ಜನ್ರೇಷನ್ಗೆ ಇಷ್ಟ ಆಗಲಿಕ್ಕಿಲ್ಲ. ಯಾರಿಗೆ ಇಷ್ಟ ಆಗುತ್ತೆ ನೋಡಿ ಅವರು ನೋಡ್ತಾರೆ, ಯಾರಿಗೂ ಫೋರ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತಿನ ವೀಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Take care, bye, thank you.